ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಕಳಪೆ ಗೊಬ್ಬರ ಇರ್ಬೋದು, ಕಳಪೆ ಬೀಜ ಇರ್ಬೋದು, ಕಳಪೆ ಕೀಟನಾಶಕಗಳಿರ್ಬೋದು, ಇನ್ನು ಹೆಚ್ಚಿನ ಬೆಲೆಗೆ ಕೊಟ್ಟು ಮೊನ್ನೆ ದಿನ ಇಡೀ ಜಿಲ್ಲೆಯಲ್ಲಿ ಸಾಕಷ್ಟು ಹಾಹಾಕಾರ ಉಂಟಾಗಿ ಸುಮಾರು 2,500 ರೂಪಾಯಿ 3-3 ಸಾವಿರ ರೂಪಾಯಿ ಕೊಟ್ಟು ಅದಕ್ಕೆ ಲಿಂಕ್ ಅಂತೇಳಿ ಬೇರೆ ಬೇರೆ ಗೊಬ್ಬರವನ್ನು ಕೊಟ್ಟು ಇವತ್ತಿನ ದಿನ ನಾವು ಖರೀದಿ ಮಾಡುವಂಥದ್ದಾಗಿದೆ.
ಕಣ್ಣ ಮುಚ್ಚಾಲೆ ಆಟ ಆಡಿಕೊಂಡು ಮೊನ್ನೆ ಕಾರ್ಖಾನೆಗಳನ್ನು ಚಾಲೂ ಮಾಡಿದರು. ನಮ್ಮ ರೈತ ಸಂಘದ ಮುಖಂಡರು ರೈತರು ಕೂಡಿಕೊಂಡು ನಾವು ಕಬ್ಬುಗಳನ್ನು ಕಟಾವು ಮಾಡಿದ್ರೆ ಅಲ್ಲೇ ನಿಲ್ಲಿಸಿದ್ದೀವಿ. ಅವ್ರು ಹೆಂಗೆ ಮಾಡ್ತಾರಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಅವ್ರದ್ದೇ ಒಂದು ಗ್ಯಾಂಗ್ ತಂದು ಒಂದಿಬ್ಬರಿಗೆ ನಾವು ಹೆಚ್ಚಿಗೆ ರೊಕ್ಕ ಕೊಡ್ತೇವೆ ಅಂತೇಳಿ ಕರ್ಕೊಂಡೋಗಿ ನಮ್ಮ ನಮ್ಮ ರೈತರಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತಾರೆ.
ಎಲ್ಲ ಮಹಿಳೆಯರು ಬರಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಹಲವಾರು ಸಮಸ್ಯೆಗಳ ಮಧ್ಯೆ ನಾವು ಕಬ್ಬನ್ನು ಬೆಳೀತಾ ಇದ್ದೀವಿ. ಆ ಕಬ್ಬಿಗೆ ನಿರ್ದಿಷ್ಟವಾದಂಥ ಬೆಲೆ ಇರಲಾರ್ದಕ್ಕೆ ನಮಗೆ ಯಾರಿಗೂ ಕೂಡ ಇವತ್ತಿನ ದಿನ ಲಾಭ ಆಗಲಾಗ್ಯದ.
ಹೆಂಗಂದ್ರೆ ನನಗೆ 2700 ಸಾಕಪ್ಪ ಇಷ್ಟು ಅನ್ನೋಂಥ ರೈತರು ಒಳಗೆ ಸೃಷ್ಟಿ ಮಾಡಿರ್ತಾರೆ.
1 ಎಕರೆ ಏನಾದರೂ ಕಬ್ಬು ಬೆಳೆದಪ್ಪ ಅಂತಂದ್ರೆ ಸುಮಾರು 30,000 ರೂಪಾಯಿ ನಾವು ನಷ್ಟದಲ್ಲಿದ್ದೀವಿ.
ಯಾಕಂದ್ರೆ 4-5 ರೈತರಾಗೋದಿಲ್ಲ. ನಾವೇನು ಕೇಳ್ತಾ ಇದ್ದೀವಿ, ಇಡೀ ಅಖಂಡ ಕರ್ನಾಟಕ ರೈತರಿಗೆ ಒಂದೇ ರೀತಿ.
ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ ಇರ್ಬೋದು, ಅದೇ ರೀತಿ ಶುಗರ್ ಕಮಿಷನರ್ ಇರ್ಬೋದು, ಅದೇ ರೀತಿಯಾಗಿ ಶುಗರ್ ಮಿನಿಸ್ಟರ್ ಇರ್ಬೋದು, ಇದಕ್ಕೊಂದು ವ್ಯವಸ್ಥಿತವಾದಂತಹ ಒಂದು ನಿಯಮಗಳನ್ನು ಮಾಡಿ ಒಟ್ಟಾರೆಯಾಗಿ ರೈತರಿಗೆ ಒಂದು ಇದರಲ್ಲಿ ಸರಿಯಾದ ಪಾಲನ್ನು ಕೊಡಬೇಕು, 3,500 ರೂಪಾಯಿ ಪ್ರತಿ ಟನ್ನಿಗೆ ಕೊಡ್ಬೇಕಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ.
ಇಲ್ಲೇ ಮಹಾರಾಷ್ಟ್ರದವರು 3,401 ರೂಪಾಯಿನ ಘೋಷಣೆ ಮಾಡಿ ಇಲ್ಲಿಂದ ತೊಗೊಂಡು ಹೋಗ್ತಾ ಇದ್ದಾರೆ. ಗುಜರಾತ್ದಲ್ಲಿ 4,500 ರೂಪಾಯಿ ಕೊಡ್ತಾರೆ. ಇವ್ರಿಗೆ ಏನಾಗಿದೆ, ಕರ್ನಾಟಕದವ್ರಿಗೆ 2700 3000 ಕೊಟ್ಕೊಂತ ಇಲ್ಲಿ ತನಕ ಬರ್ತಾ ಇದ್ದಾರೆ.
ಒಂದು ವೇಳೆ ಇದೇನು ಆಗ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟ ಅತ್ಯಂತ ಉಗ್ರ ರೂಪಕ್ಕೆ ಹೋಗ್ತದ.
ಅವರು ಕಂಪ್ನಿ ನಮ್ಮ ಫ್ಯಾಕ್ಟ್ರಿ ಲಾಸ್ ಅಂತ ಹೇಳ್ತಾರೆ.
ಇವತ್ತು ಏನು ಇಲ್ಲಿ ಪ್ರಾರಂಭ ಆದಂತ ಹೋರಾಟ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದಾಗಿರ್ಬೋದು, ಸಕ್ಕರೆ ಕಾರ್ಖಾನೆಗಳ ಮುಂದೆ ಈಗಾಗಲೇ ನಾವೆಲ್ಲ ವಾಹನಗಳನ್ನು ತಡೆದು ಕೂಡ ಹೋರಾಟ ಮಾಡ್ತಾ ಇದ್ದೀವಿ.
ಫ್ಯಾಕ್ಟ್ರಿ ಹೆಂಗೆ ಲಾಸ್ ಆಗ್ತಾವು? ಫ್ಯಾಕ್ಟ್ರಿ ಲಾಸ್ ಆಗಿತ್ತಂದ್ರೆ ಒಂದು ಎರಡು ಫ್ಯಾಕ್ಟ್ರಿದ 4 ಫ್ಯಾಕ್ಟ್ರಿ ಯಾಕೆ ಮಾಡ್ಕೋತಾರೆ ಅವರು?
ಮುಂದೆ ಏನೇ ಆದ್ರೂ ಕೂಡ ಮಾನ್ಯ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಪೊಲೀಸ್ ಇಲಾಖೆ ಕಾರಣೀಕರ್ತರಾಗಂತ ಸಂದರ್ಭದಲ್ಲಿ ಹೇಳ್ತಾರೆ.
ಹೀಗಾಗಿ ಇವತ್ತು ರೈತರಿಗೆ ತುಂಬ ಮೋಸ ಆಗಿದೆ. ಆ ಮೋಸವನ್ನು ತಡೆಗಟ್ಟಲಿಕ್ಕೆ ಇವತ್ತು ನಮ್ಮ ಜಿಲ್ಲಾ ಆಡಳಿತ ಅದನ್ನು ಮಧ್ಯಸ್ಥಿಕೆ ವಹಿಸಿ ರೈತರಿಗೆ ಒಂದು ಬೆಲೆ ಕೊಡಿಸ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ.
ಸಕ್ಕರೆ ಕಂಪನಿಯ ಮಾಲೀಕರು ಮತ್ತು ಸರ್ಕಾರದ ಜಿಲ್ಲಾಧಿಕಾರಿಗಳು ಏನು ಇಲ್ಲಿ ಸಭೆ ಕರೆದು ರೈತ ಮುಖಂಡರಿಗೆ ಏನು ತಿಳಿಸಿದ್ದಾರೆ ಸರ್? ಈಗಾಗಲೇ
ಜಿಲ್ಲಾಧಿಕಾರಿಗಳು ಹಾಗೂ 3 ಸಲ ಮೀಟಿಂಗ್ ಮಾಡಿದರು. ಪ್ರಥಮದಲ್ಲಿ ಜಿಲ್ಲಾಧಿಕಾರಿಗಳು ಫ್ಯಾಕ್ಟ್ರಿ ಮಾಲೀಕರುಗಳು ಕೂಡಿ ಮೀಟಿಂಗ್ ಮಾಡಿದರು. ನಾವು ಅದನ್ನು ಒಪ್ಪಲಿಲ್ಲ. ಹೋದ ತಿಂಗಳ 10ನೇ ತಾರೀಕಿನ ಕೂಡ ಕರೆದಿದ್ರು, ಆ ಗಡುವು ಕೊಟ್ಟಿದ್ವಿ, ಅದು ಮುಕ್ತಾಯ ಆಯಿತು. ನಿನ್ನೆನೂ ಕೂಡ ಜಿಲ್ಲಾಧಿಕಾರಿಗಳು ನಾವೊಂದು ಪ್ರೆಸ್ ಮೀಟ್ ಮಾಡಿ ಹೋರಾಟ ಮಾಡ್ತೀವಿ ಅಂದ್ಕೊಳ್ಳಿ ನಿನ್ನೆನೂ ಕೂಡ ಕರೆದಿದ್ರು. ಅದಕ್ಕೆ ಫ್ಯಾಕ್ಟ್ರಿ ಮಾಲಕರು ಒಪ್ಪಲಿಲ್ಲ. ನಾವು ಇನ್ನೂ ನಮ್ಮ ಮಾಲಕರು ಕೇಳಿ ಹೇಳ್ತೀನಿ ಅಂತಕ್ಕಂಥ ಉಡಾಫೆ ಉತ್ತರನ ಕೊಟ್ಟರು. ಅಲ್ಲಿ ಮಾಲೀಕರು ಯಾರೂ ಬಂದಿರಲಿಲ್ಲ. ಕೇವಲ ಅವರು ಕೆಲಸ ಮಾಡ್ತಿರ್ತಕ್ಕಂಥ ಪ್ಯೂನ್ಗಳನ್ನು ಕಳಿಸಿ ಹೇಳಿದರು. ಅವ್ರು ಹೇಳಿದ್ರು, ಅವ್ರು ಏನು ಹೇಳ್ತಾರೆ ನಮ್ಮ ಮಾಲಕರು ಹೇಳ್ದಂಗೆ ಕೇಳ್ತೀನಿ ಅಂತಂದ್ರು. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ನಾವು 2 ದಿನ ಗಡುವನ್ನು ಕೊಟ್ಟಿದ್ದೇವೆ. 2 ದಿನದೊಳಗಡೆ ಬಿಲ್ಲನ್ನು ಎಸೆದು ಕೊಡ್ತಾರಂತ ನಂಬಿಕೆನೂ ಇದೆ. ಒಂದು ವೇಳೆ ಆಗದೆ ಹೋದರೆ ಉಗ್ರವಾದ ಹೋರಾಟವನ್ನು ಮಾಡೋದು ನಿಶ್ಚಿತ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ಈ ತಾವು ಇಲ್ಲಿ ಮಂಟಪ ಹೊಡೆದು ಏನು ಪ್ರತಿಭಟನೆ ಮಾಡ್ತಾಯಿದ್ದೀರ, ಇದು ನಿರಂತರ ಬೆಲೆ ಘೋಷಣೆ ಮಾಡುವವರೆಗೆ ಇರುತ್ತೋ ಏನು 2 ದಿನದ ಸಲುವಾಗಿ ಮಾತ್ರ ಹಾಕಿದ್ದೀರಿ?
ನಿರಂತರ. ಈಗ ನಾವೇನು ಮಾಡಿದ್ದೀವಿ ಅಂತಂದ್ರೆ ಎಲ್ಲ ರೈತರು ಸೇರಿಕೊಂಡು ಈ ಒಲಿನೂ ಹಚ್ಚಿಬಿಟ್ಟಿವಿ. ಅಲ್ಲೇ ರಾತ್ರಿನೂ ಇಲ್ಲೇ ವಸ್ತಿ ಇರ್ತೀವಿ, ಹಗಲಕ್ಕೂ ಇಲ್ಲೇ ವಸ್ತಿ ಇರ್ತೀವಿ. ನಮಗೆ ಬೆಲೆ ಸಿಗುವವರೆಗೂ ಕೂಡ ಈ ಟೆಂಟ್ ಇಷ್ಟೇ ಇರೋದು. ಈಗ ನಮಗೆಲ್ಲ ಮಠಾಧೀಶರು ಕೂಡ ಕೆಲವೊಬ್ರು ಹೇಳಿದಾರೆ, ದಾಸೋಹ ಎಷ್ಟು ಬರ್ತೈತಿ ಬರ್ರಿ, ರೈತರ ಪರ ನಾವು ನಿಂತು ಮಾಡ್ತೀವಿ ಅಂತಂದಿದ್ದಾರೆ. ನಮ್ಮ ರೈತರು ಕೂಡ ಕ್ವಿಂಟೋಲ್ ಗಟ್ಟಲೆ ನಮಗೆ ಅಕ್ಕಿ ಕಳ್ಸಾಕತ್ತಾರ.
ಈಗ ಬೆಳೆದಿರ್ತಕ್ಕಂಥ ದೇಶಕ್ಕೆ ಕಣ್ಣು ಹಾಕೋರು ರೈತರ ನಮ್ಮ ಬೆಂಬಲ ಬೆಲೆಗೆ ಯಾರೂ ಕೊಡಂಗಿಲ್ಲ. ನಾವು ಗಟ್ಟಿಯಾಗೆ ಬಂದು ಕೂತೇವಿ. ಗಟ್ಟಿ ಆದಾಗ ದೇವ್ರ ಬೆಟ್ಟಕ್ಕನ್ನತಕ್ಕಂಥ ಮಾತಿರೋದ್ರಿಂದ ನಾವು ಗಟ್ಟಿಯಾಗೆ ಬಂದು ಕೂತೀವಿ. ಇವಾಗ ನಾವು ಅದನ್ನ ಬೆಲೆ ತಗೊಂಡ ಮೇಲೆನೆ ಈ ಟೆಂಟ್ ಕಿತ್ಕೊಂಡು ಹೋಗುತ್ತೆ ನಿಶ್ಚಿತ.
ಈಗ ವಿಜಯಪುರ ಜಿಲ್ಲೆ ಎಲ್ಲ ತಾಲೂಕು ಮುಖಂಡರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದಿದ್ದಾರೆ. ಬಿಜಾಪುರ ಜಿಲ್ಲೆ
ಇಡೀ 13 ತಾಲೂಕನ್ನ ಎಲ್ಲ ತಾಲೂಕಾ ಮುಖಂಡರುಗಳು ಬಂದಿದ್ದಾರೆ. ಈಗ ಸಾಂಕೇತಿಕವಾಗಿ ಬಂದಿದ್ದೇವೆ. ನಾಳೆಯಿಂದ ಬೇರೆ ಬೇರೆ ರೂಪುರೇಷೆಗಳನ್ನು ನಾವೆಲ್ಲ ಸೇರಿಕೊಂಡು ಯಾವ ರೀತಿಯಾಗಿ ಹೋರಾಟ ಮಾಡಬೇಕು, ಯಾವ ರೀತಿ ಅಂತಕ್ಕಂಥ ಮಾತನ್ನು ವಿಚಾರ ಮಾಡಿ.
ತಮ್ಮ ಹೋರಾಟಕ್ಕೆ ಬೇರೆ ಬೇರೆ ಜಿಲ್ಲೆಯವರು ತಮಗೆ ಸಪೋರ್ಟ್ ಮಾಡಿದ್ದಾರೆ.
ಈಗ ಬಾಗಲಕೋಟೆ ಜಿಲ್ಲೆಯವರು ಸಪೋರ್ಟ್ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಅಲ್ಲಿ ನಡೆಯೋದ್ರಿಂದ ಇವತ್ತು ಅಲ್ಲಿ ಏನಾಗ್ತೈತೆ ಅಂತಕ್ಕಂಥ ವಿಚಾರವನ್ನು ಗಮನ ಮಾಡಿಕೊಂಡು ಅವರು ಕೂಡ ಇಲ್ಲಿ ಶಿಫ್ಟ್ ಆಗೋ ಸಾಧ್ಯತೆಗಳು ಇದಾವೆ.
ಈಗ ಅಲ್ಲಿ ಗುರ್ಲಾಪುರದಲ್ಲಿ ನಡೀತಿರೋ ಹೋರಾಟ ಎಷ್ಟು ದಿನ ಆಯ್ತು ಸರ್?
ಈಗ ಇವತ್ತಿಗೆ 6 ದಿನ ಆಯಿತು. ಫಸ್ಟ್ ದಿನ 1000 10,000 ಇದ್ದರು, 50,000 ಆಯಿತು, ಲಕ್ಷ ಆಯಿತು, ನಿನ್ನೆ 3 ಲಕ್ಷ ಸೇರಿದರು. ಇವತ್ತಿನೂ ಕೂಡ ಸಾಕಷ್ಟು ಲಕ್ಷಾನುಗಟ್ಟಲೆ ಜನ ಸೇರಿ ಇವತ್ತು ಅಂತಿಮ ಆಗುವ ಸಾಧ್ಯತೆಗಳು ಹೆಚ್ಚಿವೆ.
ನಮ್ಮ
ರಾಹುಲ್ ಕುಕ್ಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಮತ್ತು
ಕಬ್ಬಿನ ಬೆಲೆ 3500 ಆಗ್ಬೇಕಂತ ಹೇಳಿ ಇಡೀ ತಾಲೂಕು
ಸ್ವಲ್ಪ ಜೋರ ಜೋರಾಗಿ ಜೋರಾಗಿ ಮಾತಾಡಿ.
ಜಿಲ್ಲಾದಲ್ಲಿ ಎಷ್ಟು ತಾಲೂಕು ಅದಾವ ಎಲ್ಲ ತಾಲೂಕು ಮುಖಂಡರು, ಕರ್ನಾಟಕ ರೈತ ಸಂಘ ಹಸಿರು ಸೇನೆ ವತಿಯಿಂದ ಯಾರ್ಯಾರು ತಾಲೂಕು ಅಧ್ಯಕ್ಷರದಾರ ಅವರೆಲ್ಲರೂ ಕೂಡಿ ಈ ಸಂಘಟನೆ ಒಳಗೆ ಭಾಗಿಯಾಗಿವಿ. ಇವತ್ತ ಎಲ್ಲ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡುವಂಗ, ಕರ್ನಾಟಕ ರಾಜ್ಯದ ಕಬ್ಬಿನ ಬೆಳೆಗಾರರಾಯ್ತು, ಎಲ್ಲ ಜನರು ತಿರುಗಿ ನೋಡುವಂತ ಹೋರಾಟ ಎಲ್ಲಿ ನಡೆದೈತೆ ಅಂತ ಗುರ್ಲಾಪುರದೊಳಗೆ ನಡೆದೈತಿ. ಅದು ಏನೈತಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದಂಥ ಚುನ್ನಪ್ಪ ಪೂಜಾರಿ ಅವ್ರ ನೇತೃತ್ವದಲ್ಲಿ ಹಾಗೂ ಶಶಿಕಾಂತ್ ಗುರುಜಿ ಅವ್ರ ನೇತೃತ್ವದಲ್ಲಿ ನಡೆದೈತಿ. ಇಂಥ ಹೋರಾಟ ಏನೈತಲ್ಲ ಇಂದಿನವರೆಗೂ ಕರ್ನಾಟಕದಾಗ ಎಲ್ಲಿ ನಡೆದಿರಲಿಲ್ಲ. 3500 ರೂಪಾಯಿಯನ್ನ ಫಿಕ್ಸ್ ಮಾಡಲೇಬೇಕು ಅಂತ ಹೇಳಿ ಅಲ್ಲಿ ಹೋರಾಟ ಇವತ್ತಿನ ಹಿಡಿದ್ರೆ 6 ದಿವಸ ಹೋರಾಟ ಮಾಡಕತ್ತಿ. ಇವತ್ತು ಯಾವ ರಾಜಕಾರಣಿಗಳು ಇಲ್ಲಿವರೆಗೆ ಬಂದಿರಲಿಲ್ಲ. ಇವತ್ತೇನೋ ಭಾಗವಹಿಸ್ತೀವಿ ಅಂತ ಹೇಳ್ಯಾರ, ಬಂದರು ಇಲ್ಲೇ ಇರ್ಬೇಕು ನೀವು, ವಸ್ತಿ ಇದ್ದು ಅದು ಆಗೋ ತನಕ ಹೋಗ್ಬಾರ್ದು ಅನ್ನೋ ಸೂಚನೆ ಅವ್ರು ಕೊಟ್ಟಾರ. ಅಲ್ಲಿ ಇವತ್ತಿನವರೆಗೂ ಹೋರಾಟಕ್ಕೆ ನಡೆದಾಗ ಬಂದಂಥವ್ರು ಅಲ್ಲಿ DC ಅವರು ಅವ್ರು ಏನು ಮಾಡಿದ್ರು, 3200 ತಕ್ಕನೂ ಕೊಡ್ತೀವಿ ಅಂತ ಭರವಸೆಯನ್ನ ಅಲ್ಲಿ ಕೊಟ್ಟರು. ಬಟ್ 3400 100 ರೂಪಾಯಿ ಕಡಿಮೆ ಮಾಡಿ 3400 ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಅವ್ರು ಏನೈತಿ ಹೋರಾಟಗಾರರು ಹೇಳಿದ್ದಕ್ಕೆ ಅವರು ಅದಕ್ಕೆ ಒಪ್ಕೊಳ್ಳಾರ್ದೆ ಹೋಗ್ಯಾರ. ಬಟ್ ಇವತ್ತು ಸಂಜೆವರೆಗೂ ಅವ್ರಿಗೆ ಭರವಸೆ ಐತಿ, ಅದು 3000 ಕಾರ್ಖಾನೆಗಳ ಜೊತೆ ಮಾತಾಡಿ 3400 ರೂಪಾಯಿ ಫಿಕ್ಸ್ ಮಾಡ್ತೀವಿ ಅನ್ನೋ ಭರವಸೆ ಅವ್ರಿಗೈತಿ, ಮಾಡ್ಬೋದಂತ ಎಲ್ಲ ಜನರಿಗೂ ಐತಿ, ಕಬ್ಬಿನ ಹೋರಾಟಗಾರರಿಗೂ ಐತಿ. ಬಟ್ ಸಕ್ಕರೆ ಸಚಿವರು ನಿನ್ನೊಂದು ಮಾತು ಹೇಳಿದ್ರು ನ್ಯೂಸ್ ಒಳಗೆ, ನಾನು ನೋಡಿದ್ದು, ನೀವು ನ್ಯೂಸ್ದವ್ರು ಹಿಂಗೆ ಕೇಳಾಕತ್ತಿದ್ರು, ನಾವು ಪೂರ್ತಿ ಹೇಳೋ ತಕರ ಕೇಳ್ರಿ ಅಂತ ಹೇಳಿ ಸಕ್ಕರೆ ಸಚಿವರು ಅಂದ್ರು. ಏನಂದ್ರಪ್ಪ ಅಂತಂದ್ರ, 3400 ಇಲ್ಲಿ 500 ಇಲ್ಲಿ ಇದು ಏನಾರು ಇರಲಿ, ಬಟ್ FRPಯನ್ನು ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರದವರು. ಅವ್ರು FRP rate ಏನು ಫಿಕ್ಸ್ ಮಾಡ್ತಾರೆ, FRP ಅವ್ರು ಏನು ವರದಿ ಕೊಡ್ತಾರೆ, ಅದ್ರ ಮ್ಯಾಗ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಐತಿ, ಅವ್ರು ಫಿಕ್ಸ್ ಮಾಡ್ತಾರೆ. ಬಟ್ ನಾವು ಅದರೊಳಗೆ ಇದು ಇಲ್ಲ. ಬಟ್ ಈ ಕಾರ್ಖಾನೆಯವ್ರನ್ನ ಕರೆಸಿ ಒಪ್ಪಿಸುವಂಥ ಕೆಲಸ ನಮ್ಮದೈತಿ. ಈಗಾಗಲೇ DC ಅವರಲ್ಲಿ ಮಾತಾಡಿದ ಪ್ರಕಾರ ಬೆಳಗಾವದಾಗ ಗುರ್ಲಾಪುರ ಕ್ರಾಸ್ದಾಗ 3200 ಅಂತ ಹೇಳ್ಯಾರಲ್ಲ, ಇನ್ನೂ 200 ರೂಪಾಯಿ ಅವ್ರನ್ನ ಕರೆಸಿ ಸಂಜೆವರೆಗೆ ಮಾತಾಡಿ ಫಿಕ್ಸ್ ಮಾಡುವಂಥ ಪ್ರಸಂಗ ಐತಿ. ಬಟ್ ಅಲ್ಲಿ ಏನೈತಪ್ಪ ಅಂತಂದ್ರೆ ಮಹಾರಾಷ್ಟ್ರದ ಏನು ಹೇಳಕತ್ತಾರ, ಬಟ್ ರಿಕವರಿ ಎಲ್ಲಿ ಹೆಚ್ಚಿಗೈತಿ ಅಲ್ಲಿ 3400 ಅವ್ರು ಕೊಡುವಂಥ ಚಾನ್ಸಸ್ ಐತಿ. ಬಟ್ ಬೆಳಗಾವಿ ಬಂತು, ಬಾಗಲಕೋಟೆ ಬಂತು, ಇವು ಕೃಷ್ಣಾ ಬೆಲ್ಟ್ದಾಗಿರೋದ್ರಿಂದ ಅಲ್ಲಿ ರಿಕವರಿ ಜಾಸ್ತಿ ಐತಿ. ಆದ್ದರಿಂದ ರಿಕವರಿ ಜಾಸ್ತಿ ಇರೋದ್ರಿಂದ ಅಲ್ಲಿ ಕೊಡುವ ಸಾಧ್ಯತೆ 400 ಕಾರ್ಖಾನೆಗಳು ಕರೆಸಿ ಇವತ್ತು ಸಂಜೆವರೆಗೆ ಮಾತಾಡಿ ಅದನ್ನು ಆಗ್ಬೋದಂತ ಚಾನ್ಸ್ ಐತೆ ಅಂತ ಹೇಳಿದರು. ಬಟ್ ಅಲ್ಲಿ ರಿಕವರಿ ಐತಲ್ಲಿ ಅಷ್ಟೇ ಕೊಟ್ರೆ ಉಳ್ಕಿದ್ರೆ ಐತೆ ಅಂದ್ರೆ ಕರ್ನಾಟಕದಾಗ ಬಾರ್ಬೇರೆ ಮಾಡ್ತಾರೆ ಇವರು. ಬಟ್ ಎಲ್ಲೈತಿ, ಎಲ್ಲ ರೈತರು ಒಂದೇ, ಎಲ್ಲರೂ ಬೆಳೆಯೋದು ಅದೇ ಕಬ್ಬನೇ. ಅದಕ್ಕೆ ದಯವಿಟ್ಟು ಇವತ್ತು ಇಲ್ಲೇ ಹೋರಾಟ ಅಲ್ಲ, ಗುರ್ಲಾಪುರದಾಗ ಏನು ನಡೀತು ಅದಕ್ಕೂ ಮಿಕ್ಕಿ ಇಲ್ಲಿ ನಡೆಯುವಂಥ ಪ್ರಸಂಗ ಉಂಟಾಗಬಾರ್ದು. ಇದಕ್ಕೆ ಸರ್ಕಾರ ಎಚ್ಚೆತ್ಕೋಬೇಕು. ಮತ್ತೇನೈತಲ್ಲ, ಈ ಸಕ್ಕರೆ ಕಾರ್ಖಾನೆ ಮಾಲೀಕರು ಎಚ್ಚೆತ್ತುಕೊಂಡು ಇದನ್ನು 3500 ರೂಪಾಯಿ ಫಿಕ್ಸ್ ಮಾಡ್ಬೇಕಂತ ಹೇಳ್ಕೆರೆ ನನ್ನ ಮನವಿ ಐತಿ, ಇಡೀ ಜಿಲ್ಲಾದ್ಯಂತ ಮನವಿ ಐತಿ ರೈತರದು.
ಆಡಳಿತ ಮಂಡಳಿ
ಇದಕ್ಕೆ ಮುಂದೆ ಹೋರಾಟ ಅತಿ ರೂಪದಲ್ಲಿ ಅತಿಯಾದ ಮುಂದೆ ಬೇಡಿಕೆಯನ್ನು ಈಡೇರಿಸುವ ಸಂಬಂಧ ಅತಿ ಕ್ರೂರ ರೂಪದಾಗ ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಸರ್ಕಾರ ಜಲ್ದಿ ಎಚ್ಚೆತ್ಕೋಬೇಕಂತ ಹೇಳ್ಕೆರೆ ನನ್ನ ಮನವಿ.
ಅಲ್ಲಿ ನಿಗದಿಯಾದ ಬೆಲೆ ಪೂರಾ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದ್ರು, ಬೆಳಗಾವಿ ಜಿಲ್ಲೆಗೆ ಮಾತ್ರ ಸರ್?
ಅದು ಇಲ್ಲ, ಅವ್ರು ಅಲ್ಲಿ ಗುರ್ಲಾಪುರದವರು ಒಟ್ಟು ಕಾಮನ್ ಆಗಿ ಅಲ್ಲಿ ಕಾರ್ಖಾನೆ ಒಳವ್ರೆ,
ಎಷ್ಟು ಜಿಲ್ಲೆಗೆ ಸರ್? ಎಷ್ಟು ಜಿಲ್ಲೆಯ ಗುರ್ಲಾಪುರ ಮಾಡ್ತೀವಿ?
ಗುರ್ಲಾಪುರದವ್ರು ಮಾಡ್ತಿರೋರು ಅಲ್ಲಿ ಅವ್ರು ಅಷ್ಟೇ ಮಾಡಕತ್ತಾರ. ಬಟ್ ಎಲ್ಲರೂ ಬೆಂಬಲ ಕೊಡಕತ್ತಾರ.
ಇಲ್ಲ
ಬಟ್ ಅಲ್ಲಿ ಫಿಕ್ಸ್ ಆತಪ್ಪ ಅಂದ್ರೆ ಎಲ್ಲ ಕಡೆ ಆಗುತ್ತೆ ಅನ್ನೋದು ಐತಿ.
ಒಂದೇ
ಅಲ್ಲೊಂದು ಇಲ್ಲೊಂದು ಅಂತಿಲ್ಲ, ಇವತ್ತೆಲ್ಲ ಹೋರಾಟ ಮಾಡ
ಇಲ್ಲ, ಅಲ್ಲಿ ಆದ ಬೆಲೆನೇ ಕರ್ನಾಟಕ ರಾಜ್ಯ
ಒಂದೇ ಬೆಲೆ ಅಲ್ಲಿ ಸರ್. ಎಲ್ಲ ರೈತರು ಒಂದೇ ಅಲ್ಲ ಸರ್.
ಕರ್ನಾಟಕ ಆಗ್ಬೇಕು, ಅಲ್ಲಿ ಅಲ್ಲಿ ಹಾಂ ಆಗ್ಬೇಕು, ನಮ್ಮದು ಹೋರಾಟ ಎಲ್ಲ ಕಡೆನೂ ಅದೇ ಆಗ್ಬೇಕು.
ತುಂಬ ಆಗ್ಬೇಕು ಅನ್ನೋದು ತಮ್ಮದು ಹೋರಾಟ.
ರೈತ ದೇಶದ ಬೆನ್ನೆಲುಬು, ಎಲ್ಲ ಕಡೆ ಒಂದೇ ಅಲ್ರಿ, ರೈತ ಎಲ್ಲ ಒಂದೇ ರೀ.
ತಮ್ಮ ಹೆಸರು?
ಈಗ ಕಬ್ಬು ಕಟಾವು ಬಂದಿರುವಂಥ ಸಂದರ್ಭದಲ್ಲಿ ಈಗ ಫ್ಯಾಕ್ಟರಿಯವರು ಏನು ಚಾಲೂ ಮಾಡ್ತೀನಿ ಅಂತ ಇದ್ದಾರೋ ಇಲ್ವೋ?
ಈಗ ಚಲೋ ಈಗ ಬಂದಿಡ್ಸ್ಯಾರ ಎಲ್ಲ ಕಡೆ ಹೆಚ್ಚು ಕಡಿಮೆ ಕರ್ನಾಟಕದ ಹೆಚ್ಚು ಕಡಿಮೆ ಎಲ್ಲ ಫ್ಯಾಕ್ಟ್ರಿಗಳ್ನು ನಮ್ಮ ರೈತ ಸಂಘದವ್ರು ಹೋಗಿ ಎಲ್ಲೆಲ್ಲಿ 1000 2000 ಜನರು ಹೋಗಿ ಅದನ್ನ ಬಂದ್ ಮಾಡಿಸಿ ಬಂದಾರ.
ಇಲ್ಲ, ನಾವು ಕೋಲಾರದ ಎಲ್ಲ ಬಂದ್ ಮಾಡಿದೀವಿ.
ಎಲ್ಲ ಕಡೆ ಬಂದವ. ಇದು ಬೆಲೆ ನಿಗದಿಯಾಗಿಂದ ಹೆಚ್ಚು ಕಡಿಮೆ ಕಬ್ಬು ಕಟಾವನು ನಿಂದ್ರಿಸ್ಯಾರ. ಕಬ್ಬು ಕಟಾವು ಮಾಡಬೇಕು, ಆ ಕಡೆ ಸಗ್ಗ ನೂರ್ಸಕ್ಕೆ ಚಲೋ ಮಾಡ್ಬೇಕು ಅನ್ನೋದು ಎಲ್ಲರದ್ದು ಐತಿ.
ನಿಮ್ಮ
ಇದು ತಮ್ಮದು ಒಂದೇ ದಿನದ ಹೋರಾಟ, ನಿರಂತರ ಬೆಂಬಲ ಬೆಲೆ ಆಗುವವರೆಗೂ ತಮ್ಮ ಹೋರಾಟ, ನಿರಂತರ ಹೋರಾಟ ಮಾಡ್ತಾರೆ.
ಇದು ನಿರಂತರ ಈ ಬೆಂಬಲ ಬೆಲೆ ಸೂಚಿಸುವವರೆಗೆ ಹೋರಾಟ, ನಿರಂತರ ಹೋರಾಟ.
ನಿರಂತರ ಹೋರಾಟ ರೈತರದ್ದು.
ಈಗ.
ಬೆಂಬಲ ಬೆಲೆ ಘೋಷಣೆ ಮಾಡುವವರೆಗೂ ಫ್ಯಾಕ್ಟ್ರಿಗಳನ್ನು ತೆರೆಸಬಾರ್ದು ಅನ್ನೋದು ನಿಮ್ಮ ಉದ್ದೇಶ.
ಹಾಂ, ಓಕೆ.
ನಿಮ್ಮ ಹೆಸರು?
ಮಹಾಂತಗೌಡ ಬಿರಾದಾರ್, ಮುದ್ದೇಬಿಹಾಳ ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ರೈತ ಸಂಘ ಮತ್ತು ಹಸಿರು ಸೇನೆ ತಾಲೂಕು. ತಡ್ರಿ ತಡ್ರಿ.
ತಾಯಂದಿರು ಈಗಾಗಲೇ ಒಬ್ಬ ಕಾಕಾರು ಯಾಕೋ ನಿಕ್ಕಳಿಸಿ ಬಿದ್ದಿದ್ರು, ಅವರು ಕೂಡ ಅವ್ರು ರೆಸ್ಟ್ ತಗೊಳ್ರಿ. ಅಲ್ಲಿ ಕುರ್ಚಿಗಳನ್ನ ಹಾಕೊಂಡು ಕೂತ್ಕೋಬೇಕಂತ ತಮ್ಮಲ್ಲಿ ವಿನಂತಿ. ವಿವಿಧ ಸಂಘಟನೆಗಳ ಹೋರಾಟಗಳ ಅಧ್ಯಕ್ಷರುಗಳು ದಯಮಾಡಿ ವೇದಿಕೆ ಬರಬೇಕು. ಇವತ್ತು ಕನ್ನಡ ಪರ ಸಂಘಟನೆ ಅಧ್ಯಕ್ಷರುಗಳಾಗಿರ್ಬೋದು, ದಲಿತ ಪರ ಸಂಘಟನೆ ಅಧ್ಯಕ್ಷರಾಗಿರ್ಬೋದು, ವಿವಿಧ ರೈತ ಸಂಘಟನೆಯ ಅಧ್ಯಕ್ಷರುಗಳು, ಹಿರಿಯರು ವೇದಿಕೆ ಮೇಲೆ ಬರಬೇಕು. ನಾವೆಲ್ಲರೂ ಆ ಕುರ್ಚಿ ಆಸನಗಳು ಹಾಕೊಂಡು ಅಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳಿ ತಮ್ಮಲ್ಲಿ ವಿನಂತಿ.
ಓಂ ಶಾಂತಿ. ಮೌನ ಮುಕ್ತ ಸಮರ್ಥ.
ಮೇಲೆ ಹೆಸರು ಐತಿ ಇಲ್ಲಿ, ದೇಶ ಪ್ರೇಮ ಹೊಸೆದು ಹೋದೆ ನೀನು ಇಲ್ಲಿ. ನಾಡ ಬೆಳಗಿ ಹೋದೆ, ಹುಟ್ಟಿ ಬಾ ಹುಟ್ಟಿ ಬಾರು ಅಣ್ಣ ಸಿರೋಳ ರಮೇಶಣ್ಣ, ಹುಟ್ಟಿ ಬಾರು ಅಣ್ಣ ಗಡದಣ್ಣ ರಮೇಶಣ್ಣ. ದೇವ ಮಾನವನಿವನು ತಿಳಿತು ನಮ್ಮ ಮನಕ, ಇಲ್ಲೇ ಹುಟ್ಟತಾನು ಏಳೇಳು ಜನ್ಮಕ್ಕ. ದೇವ ಮಾನವನಿವನು ತಿಳಿತು ನಮ್ಮ ಮನಕ, ಇಲ್ಲೇ ಹುಟ್ಟತಾನು ಏಳೇಳು ಜನ್ಮಕ್ಕ. ನಾಡು ನಾಡು ಎಂದು ಮಾಡಿದ ನಿನ್ನ ಜೀವ, ನಾಡ ಕಂಡ ವೀರ ಸಿರಳ ರಮೇಶ ನೋಡ. ನಾಡು ನಾಡು ಎಂದು ಮಾಡಿದ ನಿನ್ನ ಜೀವ, ನಾಡ ಕಂಡ ವೀರ ಸಿರೋಳ ರಮೇಶ ನೋಡ. ದೇಶಭಕ್ತಿ ಹಾಡ ಕುಂತ್ರ ಕೇಳಿದ್ರ ಪಾಡ.
ಈಗ ಮೈಬೂಬ್ ಮುಲ್ಲಾ ಅವರು ಕೂಡ ಒಂದು ರೈತ ಗೀತೆಯನ್ನು ಹಾಡಬೇಕಾಗಿ ಅವರಲ್ಲಿ ವಿನಂತಿ.
ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಹನ ನಾಮದಿಂದ ಆತ್ಮೀಯ ರೈತ ಬಾಂಧವರೇ, ನಮ್ಮ ಈ ಹೋರಾಟದಲ್ಲಿ ನಮ್ಮ